ಎಲ್ರಿಗೂ ನಮಸ್ಕಾರ, welcome to my channel. ನಾನಿವತ್ತು ಗಜಕರ್ಣ ಮತ್ತು ಕಜ್ಜಿ ಇದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮೊದಲು ಶುರುವಾಗುತ್ತೆ. ನಿಮಗೆ ನಿಧಾನವಾಗಿ ಶುರುವಾದದ್ದು ದೊಡ್ಡದಾಗಿ ಈ ಥರ ಆಗ್ತಾ ಬರುತ್ತೆ. ಇದು ತುಂಬ ಕಡ್ತಾ ಮೈ ನವೆ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಕುತ್ತಿಗೆ ಯಾವ ಭಾಗದಲ್ಲಿ ಬೇಕಾದರೂ ಈ ಥರ ಆಗ್ಬೋದು. ಈ ಥರ ಆದರೆ ಭಯಪಡೋ ಅವಶ್ಯಕತೆ ಇಲ್ಲ. ಇದಕ್ಕೋಸ್ಕರ ಒಂದು ಮನೆ ಮದ್ದನ್ನ ನಾನು ತಂದಿದ್ದೀನಿ. ಅದೇನಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲ್ನಲ್ಲಿ ಇರುವ ಬೆಲ್ ಐಕನ್ನ ಒತ್ತೋದ್ರಿಂದ ನಿಮಗೆ ಮುಂದಿನ ನೋಟಿಫಿಕೇಷನ್ ಬರುತ್ತೆ. ಇವಾಗ ಇದ್ರ ಬಗ್ಗೆ ಮಾತಾಡೋಣ. ಗಜಕರ್ಣ ಕಜ್ಜಿ ಅಂತ ಯಾರಿಗೆ ಆಗುತ್ತೆ? ಇದು ಬಂದು ಫುಲ್ಲು ಮೊದಲು ಸಣ್ಣದಾಗಿ ಶುರುವಾಗಿ ಕಡ್ತಾ ಶುರುವಾಗುತ್ತೆ. ಕೆರಿತಾ ಇದ್ದರೆ ಅದು ಕೆರಿತಾನೇ ಇರಬೇಕು ಅಂತಲೇ ಅನಿಸುತ್ತೆ. ಈ ಥರ ಡ್ರೈ ಆಗಿ ಕೂಡ ಇರುತ್ತೆ ಅದು. ಅದಂತೂ ತುಂಬಾ ಭಯಂಕರವಾಗಿ ಈ ಸ್ವಲ್ಪ ಸ್ವಲ್ಪ ಈ ಥರ ಶುರುವಾಗಿ ಬಾಡಿ ದೇಹನೆಲ್ಲ ಆವರಿಸ್ಕೊಳ್ಳೋಕೆ ಶುರು ಮಾಡುತ್ತೆ. ಈ ಗಜಕರ್ಣಕ್ಕೋಸ್ಕರ ಒಂದು ಮನೆಮದ್ದು ಏನಂತ ನೋಡೋಣ. ಒಂದು ನಿಂಬೆಹಣ್ಣು ಚರ್ಮ ರೋಗಕ್ಕೆ ರಾಮಬಾಣ ಅಂತಲೇ ಹೇಳ್ಬೋದು. ಮುಖದ ಮೇಲೆ ಉಂಟಾಗುವ ಮೊಡವೆಗಳನ್ನ ಹೋಗಲಾಡಿಸುತ್ತೆ ನಿಂಬೆಹಣ್ಣು. ಮತ್ತು ಈ ಜೇನುತುಪ್ಪ ಬೆರೆಸಿ ಮುಖಕ್ಕೆ ಹಚ್ಚೋದ್ರಿಂದ ಹದಿನೈದು ನಿಮಿಷ ತೊಳೆದ್ರೆ ಮುಖದ ಕಲೆಗಳು, ಚರ್ಮ ಡೆಡ್ ಸ್ಕಿನ್ ಇದೆಲ್ಲ ನಿವಾರಣೆ ಆಗುತ್ತೆ. ಆದರೆ ಇವತ್ತು ಆ ಚರ್ಮ ರೋಗಕ್ಕೆ ಇದು ಒಂದು ರಾಮಬಾಣನೇ ಅಂತ ಹೇಳ್ಬೋದು. ಆಮೇಲೆ ಈ ಅರಿಶಿನ, ಈ ಅರಿಶಿನದಲ್ಲಿರುವ ಔಷಧಿ ಗುಣಗಳು ಕೂಡ ನಮ್ಮ ಚರ್ಮನ ಸಂರಕ್ಷಣೆ ಮಾಡುತ್ತೆ. ಅದರಿಂದಾಗಿ ಇವತ್ತು ಅರಿಶಿಣ ಮತ್ತು ನಿಂಬೆ ರಸನ ಎರಡನ್ನು ಮಿಕ್ಸ್ ಮಾಡಿ ನೀವು ಆ ಗಜಕರ್ಣ ಎಲ್ಲಿರುತ್ತೆ ಆ ಜಾಗಕ್ಕೆ ಹಚ್ಚೋದ್ರಿಂದ, ಇದನ್ನು ಬೆಳಗ್ಗೆ ಒಂದು ಸಲ ಹಚ್ಚಿ ಬಿಸಿನೀರಿಂದ ವಾಶ್ ಮಾಡಿ ಎರಡು ಅವರ್ ಬಿಟ್ಟು, ಮತ್ತು ಸಂಜೆ ಒಂದು ಸಲ ಹಚ್ಚಿ ಬಿಸಿನೀರಿಂದ ಮೂರು ಅವರು ಎರಡು ಅವರ್ ಬಿಟ್ಬಿಟ್ಟು ವಾಶ್ ಮಾಡಿ. ಇದೇ ರೀತಿ ಮೂರು ದಿನ ನೀವು ಮಾಡೋದ್ರಿಂದ ನಿಮ್ಮ ಎಂಥದೇ ಗಜಕರ್ಣ ಇರಲಿ, ತುರಿಕೆ ಇರಲಿ, ಕಜ್ಜಿ ಇರಲಿ, ಬೇಗನೆ ವಾಸಿಯಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ನಮ್ಮ ಚರ್ಮಕ್ಕೆ ಈ ರೀತಿ ಮನೆ ಮದ್ದುಗಳು ಸೂಟ್ ಆಗೋದಿಲ್ಲ, ಹಾಕಿ ಟ್ರೈ ಮಾಡಿದ್ದೀವಿ ವಾಸಿಯಾಗಲಿಲ್ಲ ಅಂತನ್ನೋರು ನೀವು ಇಂಗ್ಲೀಷ್ ಮೆಡಿಷನ್ ಕೂಡ ನೀವು ಉಪಯೋಗಿಸ್ಬೋದು. ಅದ್ಯಾವುದಂತಂದರೆ ಇದು ಸಪಟ್ ಲೋಷನ್ ಅಂತ ಬರುತ್ತೆ, ಸಪಟ್ ಸ್ಕಿನ್ ಲೋಷನ್ ಅಂತ ಇದು, ಇಲ್ಲಾಂದರೆ ರಿನ್ ಗಾರ್ಡ್ ಇದು, ಈ ಥರದ್ದು ಎರಡನ್ನೂ ಕೂಡ ನೀವು ಯೂಸ್ ಮಾಡ್ಬೋದು. ಇದು ಹಾಕೋದ್ರಿಂದನೂ ಕೂಡ ವಾಸಿ ಆಗುತ್ತೆ. ಆದರೆ ಈ ಮನೆಮದ್ದನ್ನು ನೀವು ಸ್ವಲ್ಪ ಇರುವಾಗಲೇ ಶುರು ಮಾಡ್ಕೊಳ್ಳಿ, ಹಾಗಾಗಿ ಇದು ಬೇಗನೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮನೆಮದ್ದನ್ನು ನೀವು ಹಚ್ಕೊಳ್ಳೋದ್ರಿಂದ ನಿಮ್ಮ ಗಜಕರ್ಣ ಜಾಸ್ತಿ ಆಗೋದಿಲ್ಲ, ಬೇಗ ವಾಸಿ ಆಗುತ್ತೆ. ಈಗ ಆಲ್ರೆಡಿ ಯಾರಿಗಾಗಿ ಜಾಸ್ತಿ ಆಗಿರುತ್ತೋ ಅಂಥವ್ರಿಗೆ ಹಚ್ಚಿ ನೋಡಿ ಟ್ರೈ ಮಾಡಿ ವಾಸಿ ಆಗಿಲ್ಲ ಅಂತಂದರೆ ನೀವು ನಾನು ಇವಾಗ ಹೇಳಿರೋ ಅಂಥ ಇಂಗ್ಲೀಷ್ ಮೆಡಿಷನ್ನ ಕೂಡ ಹಚ್ಕೋಬೋದು. ಅದರಲ್ಲೂ ನೀವು ಮೊದಲನೇ ಹೇಳಿದ್ದು ಸಪಟ್ ಲೋಷನ್ ಅಂತ, ಅದನ್ನು ಹಚ್ಕೊಂಡ್ರೆ ಇನ್ನೂ ಬೇಗನೆ ವಾಸಿ ಆಗುತ್ತೆ. ಅದನ್ನು ಹಚ್ಕೊಂಡು ಟ್ರೈ ಮಾಡಿ. ಇದೇ ಥರ ವಿಡಿಯೋದ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.